ಹಾಸನ ಜಿಲ್ಲೆಯ ಅರಸೀಕೆರೆ ನಗರದ ಶ್ರೀ ವೆಂಕಟೇಶ್ವರ ಕಲಾಭವನದಲ್ಲಿ ಪತ್ರಿಕಾ ದಿನಾಚರಣೆ ಅಂಗವಾಗಿ ಅರಸೀಕೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಮತ್ತು ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಯವರು ಸುಕ್ಷೇತ್ರ ಹಾರನಹಳ್ಳಿ ಕೋಡಿಮಠ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಸ್ಥಳೀಯ ಶಾಸಕ ಕೆಎಂ ಶಿವಲಿಂಗೇಗೌಡರು ಮಾತನಾಡಿದರು. ಇನ್ನು ಅಧ್ಯಕ್ಷತೆಯನ್ನ ಶಿವಾನಂದ ತೆಗಳೂರು, ರಾಜ್ಯಾಧ್ಯಕ್ಷರು ಕೆಯುಡಬ್ಲ್ಯೂಜೆ ಬೆಂಗಳೂರು ಇವರು ನಡೆಸಿಕೊಟ್ರು. ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ದೀಪ ಬೆಳಗಿಸುವ ಮೂಲಕ ಚಾಲನೆ ಕೊಟ್ಟರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಗಣ್ಯರು ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದಂತವರಿಗೆ ಪರಿಗಣಿಸಿ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಜಿಟಿಎಸ್ ಗೌಸ್ ಖಾನ್ ಅವರಿಂದ ಪತ್ರಕರ್ತರಿಗೆ ಟಿ ಶರ್ಟ್ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಹಾಸನ ಜಿಲ್ಲೆ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಜಿಟಿಎಸ್ ಗೌಸ್ ಖಾನ್ ಅವರಿಂದ ಪತ್ರಿಕಾ ವಿತರಕರಿಗೆ ಟಿ ಶರ್ಟ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ರವಿ ನಾಕಲ್ಗೂಡು, ಹೊತ್ತೂರು ನಾಗರಾಜ್, ಅರಸೀಕೆರೆ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸದಸ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Mohadin Pasha, N K S T V four, Hassan.
ಪೂಜೆ ಮಾಡ್ತೀವಿ. ಆ ದುಡ್ಡು ಎಲ್ಲಿ ತರ್ತೀವೋ, ಎಲ್ಲಿ ಬಿಡ್ತೀವೋ, ಯಾತ ಮಾಡ್ತೀವೋ, ಸ್ವಾಮೀಜಿಯರ ಹತ್ರ ಎಷ್ಟು ಕಿತ್ಕೊತೀವೋ, ಯಾರ ಹತ್ರ ಎಷ್ಟು ಎಷ್ಟು ಕಿತ್ಕೊತೀವೋ, ಎಲ್ಲೆಲ್ಲಿ ಮಾಡ್ತೀವೋ ಗೊತ್ತಿಲ್ಲ. ಒಟ್ಟಾರೆ ಸೇರಿ ಇನ್ನು ಮೂರು ತಿಂಗಳೊಳಗೆ ಭವನವನ್ನ, ಜಾಗವನ್ನ ಪೂಜೆ ಮಾಡ್ತೀವಿ. ಅದಾದ ಮೇಲೆ ಭವನನ ಹೆಂಗ್ ಕಟ್ಟಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ಆ ರೀತಿ ಭವನನೂ ಮುಂದಿನ ಪತ್ರಿಕಾ ದಿನಾಚರಣೆ ಒಳಗಡೆ ಆ, ನೀವೆಲ್ಲ ಮನಸ್ಸು ಮಾಡಿದರೆ ಆ ಭವನವನ್ನು ಕಟ್ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಒಟ್ಟಿಗೆ ಸೇರಿ ಮಾಡೋಣ. ನಿವೇಶನ ಹೇಳಿದರೆ ನಿವೇಶನ ಇನ್ನು ಮೂರು ತಿಂಗಳೊಳಗಾಗಿ ನಿಮ್ಮ ಪತ್ರಿಕಾ ಸಂಘಕ್ಕೆ ರಿಜಿಸ್ಟರ್ ಮಾಡಿಸ್ಕೊಡ್ತಕ್ಕಂಥ ಕೆಲಸವನ್ನು ಇನ್ನು ಮೂರು ತಿಂಗಳೊಳಗೆ ಮಾಡ್ತೀವಿ. ಅದನ್ನು ಮಾಡಿಸ್ಕೊಡುವಂಥ ಜವಾಬ್ದಾರಿನ ನಾನು ಹೊರ್ತೀನಿ.
ಒಂದು ಜಾತ್ಯತೀತವಾಗಿ ಯಾವ್ದಾದ್ರು ಮಠ ಇದೆ ಅಂದರೆ ಅದು ನಿಸ್ಸಂಶಯವಾಗಿ ಹೇಳ್ಬೋದು ಹಾರನಹಳ್ಳಿ ಕೋಡಿ ಮಠ ಅಂತ. ಅಲ್ಲಿ ಅಲ್ಪಸಂಖ್ಯಾತ ಮುಸ್ಲಿಂ ಬಾಂಧವರಿಂದ ಹಿಡಿದು ಕ್ರೈಸ್ತ ಬಾಂಧವರಿಂದ ಹಿಡಿದು ಅನೇಕರು ಅವರ ಶಿಷ್ಯಂದಿರಿದ್ದಾರೆ. ಆ ಮಠಕ್ಕೆ ಬಂದು ಹೋಗುವಂಥರಿದ್ದಾರೆ, ಮಠಕ್ಕೆ ನಡ್ಕೊಳ್ಳುವಂಥರಿದ್ದಾರೆ. ಹಾಗಾಗಿ ವಿಶೇಷವಾದ ಗೌರವ. ಹಾಗಾಗಿ ಇವತ್ತು ಅವರು ಈ ವೇದಿಕೆಯಲ್ಲಿರುವಂಥ ಸಂದರ್ಭದಲ್ಲಿ ನಾನು ಅವರಿಗೆ ಭಕ್ತಿ ಸಮರ್ಪಣೆಯನ್ನು ಮಾಡ್ತಾ.
ಈ ಪತ್ರಿಕಾ ರಂಗಕ್ಕೆ ಸೇರಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಈ ಪ್ರಜಾಪ್ರಭುತ್ವ, ನಮ್ಮ ಎಮ್ ಎಲ್ ಎ ಹೇಳಿದಾಗೆ ಇದು ಒಂದು ವಾಕಿಂಗ್ ಡಾಗ್ ಅಂತ. ಪ್ರಜಾಪ್ರಭುತ್ವ ಸರಿಯಾಗಿ ನಡೀಬೇಕಾದ್ರೆ ಪ್ರಜಾಪ್ರಭುತ್ವದ ಕಾವಲು ಇದನ್ನು ನಾಯಿ ಎಷ್ಟು ಪ್ರಾಮಾಣಿಕತೆಯಿಂದ ನಾಯಿ ಇದ್ದು ಸೇವೆ ಮಾಡಿ ಯಜಮಾನನನ್ನು ಉಳಿಸ್ತದೆ, ಹಾಗೆ ಈ ಒಂದು ಪ್ರಜಾಪ್ರಭುತ್ವ ಸರಿಯಾಗಿ ನಡೀಬೇಕಾದ್ರೆ ಇದನ್ನು ವಾಕಿಂಗ್ ಡಾಗ್ ಅಂತ ಸಹಿತ ಕರೀತಾರೆ. ಹಾಗೆ ಈ ಪತ್ರಿಕಾ ರಂಗ ಅನ್ನತಕ್ಕಂಥದ್ದು ಶ್ರೇಷ್ಠವಾದದ್ದು, ಅಮೂಲ್ಯವಾದದ್ದು. ಅದನ್ನು ಬಳಕೆ ಮಾಡ್ತಕ್ಕಂಥದ್ದು ಅವರ ಕೈಲಿದೆ. ಹಿಂದೆ ರಾಜರು, ಮಹಾರಾಜರು ಎಲ್ಲರ ಕಾಲದಲ್ಲೂ ಡಂಗೂರ ಬಡಿತಾ ಇದ್ರು, ತಪ್ಪೆ ಸರಿಸ್ತಾ ಇದ್ರು. ಅದು ಡಂಗೂರನೇ, ಅದು ಪ್ರಜಾಪ್ರಭುತ್ವನೇ. ಅದು ಮಾದರಿ ಎಲ್ಲ ಇತ್ತೀಚಿನಲ್ಲಿ ರಂಗ ಬಹಳ ಎತ್ತರಕ್ಕೆ ಮೀರಿದೆ.